ನಾಯಕನಹಟ್ಟಿಯ ಮೈರಾಡ ಕಚೇರಿಯಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಾಯಕನಹಟ್ಟಿ ಪಟ್ಟಣದ ಮೈರಾಡ ಕಚೇರಿಯಲ್ಲಿ ರೈತರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಾಗನೂರಹಟ್ಟಿ ಬಿಟಿ ಪ್ರಕಾಶ್, ಆಗಿನ ಕಾಲದಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ರೈತರು ಕೃಷಿಯನ್ನ ಅವಲಂಬಿತರಾಗಿದ್ದರು. ಈಗ ಶೇಕಡ ಇಪ್ಪತ್ತರಷ್ಟು ಇಲ್ಲ. ಇತ್ತೀಚೆಗೆ ರೈತರು ತಮ್ಮ ಹೊಲಗಳನ್ನ ಬಡಾವಣೆಗಳನ್ನಾಗಿ ಮಾರ್ಪಾಡು ಮಾಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ರೈತರನ್ನು ಆಳವರಾಗಿರಲಿ, ಆಡಳಿತ ನಡೆಸೋ ಅಧಿಕಾರಿಗಳೇ ಆಗಲಿ, ಅಥವಾ ಯಾರೇ ಶ್ರೀಮಂತರಾಗಿರಲಿ, ಕಾರ್ಪೊರೇಟ್ ಕಂಪ್ನಿಗಳೇ ಆಗಲಿ ಕಡೆಗಣಿಸಬಾರದು. ರೈತರನ್ನ ಸರ್ವಜನ ಸುಖಿನೋ ಭವಂತು ಅಂತ ಹಿಂದೆ ಹೇಳ್ಬಿಟ್ಟಿದ್ದಾರೆ. ನಾವು ಆ ರೀತಿ ರೈತರನ್ನ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ರೈತರಿಗೆ ಉತ್ತಮ ಯೋಜನೆಗಳನ್ನು ಸರ್ಕಾರಗಳು ಜಾರಿಗೆ ತರಬೇಕು. ರೈತರಿಗೆ ಇನ್ನೂ ವಿಶೇಷವಾದ ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲಿ ಬಯಲು ಪ್ರದೇಶ ಐತೋ ಅಲ್ಲಿ ನೀರಾವರಿ ಯೋಜನೆ ಜಾರಿಗೊಳಿಸಬೇಕಂತ ಹೇಳ್ತಾ.
ನಾಯಕನಹಟ್ಟಿ ಹೋಬಳಿಯ ಕೃಷಿ ಅಧಿಕಾರಿ ಹೇಮಂತ್ ನಾಯ್ಕ ಮಾತನಾಡಿ, ನಮ್ಮ ದೇಶದ ಸೈನಿಕ ಮತ್ತು ರೈತ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ತಿಳಿಸಿದರು.
ನಮ್ಮ ದೇಶ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶ ದೇಶದ ಆರ್ಥಿಕತೆಯು ಕೃಷಿಯ ಮೇಲೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕೃಷಿ ಅಂದರೆ ಶೇಕಡ ಅರವತ್ತರಿಂದ ಹೆಚ್ಚು ಪರ್ಸೆಂಟು ನಮ್ಮ ದೇಶ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಅದಕ್ಕೋಸ್ಕರ ಏನಂದ್ರೆ ನಮ್ಮ ದೇಶದ ಎರಡು ಕಣ್ಣು ಅಂದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದಕ್ಕೆ ಎರಡು ಕಣ್ಣಿದಾವೆ. ಅವು ಯಾವ್ಯಾವ ಅಂದ್ರೆ ಒಂದು ಸೈನಿಕ, ಇನ್ನೊಂದು ರೈತ. ಅದಕ್ಕೆ ನಮ್ಮ ಮಾಜಿ ಪ್ರಧಾನಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ದಾರೆ. ಜೈ ಜವಾನ್ ಅಂದ್ರೆ ನಮ್ಮ ದೇಶದ ಎರಡು ಕಣ್ಣು ಯಾವ್ಯಾವ ಅಂದ್ರೆ ಒಂದು ಸೈನಿಕ. ಅವರು ಸೈನಿಕ ನಮಗೆ ರಕ್ಷಣೆ ಮಾಡಿದ್ರೆ ನಾವು ಮುಂದೆ ನಾವು ಜೀವನ ನಡ್ಸೋಕ್ಕಾಗಲ್ಲ. ಅದೇ ರೀತಿ ಕೂಡ ಈಗ ರೈತ ನಮಗೆ ಅನ್ನ ಅಂದ್ರೆ ಅನ್ನ ಕೊಟ್ರೆ ನಾವು ಮುಂದೆ ಜೀವನ ನಡ್ಸೋಕ್ಕಾಗತ್ತೆ. ಅದಕ್ಕೆ ಒಂದು ಎರಡು ಕಣ್ಣು ಅಂದ್ರೆ ಒಂದು ಸೈನಿಕ, ಒಂದು ರೈತ. ಅವು ಎರಡು ನಮ್ಮ ದೇಶದ ಕಣ್ಣಿದ್ದಂತೆ.
ಫೋಟೋ ಇಲ್ಲ.
ಈ ಸಂದರ್ಭದಲ್ಲಿ ರೈತರಾದ ಕೆಪಿ ತಿಪ್ಪೇಸ್ವಾಮಿ, ಜಂಬಣ್ಣ, ನಾಗರಾಜ್, ಪೂಜಾರಿ ತಿಪ್ಪೇಸ್ವಾಮಿ ಅವರಿಗೆ ನಾಯಕನಹಟ್ಟಿ ಕೃಷಿ ಅಧಿಕಾರಿ ಹೇಮಂತ್ ನಾಯ್ಕ ಸನ್ಮಾನಿಸಿದರು. ಈ ವೇಳೆ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಅಧ್ಯಕ್ಷ ಸಿ ಮಂಜುನಾಥ್, ಉಪಾಧ್ಯಕ್ಷೆ ಭಾಗ್ಯಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.